ಓಹೋ, ಯಾರದು ಬರುತ್ತಿರುವರು? ಓಹೋ, ನಮ್ಮ ಶ್ರೀಕೃಷ್ಣ ಪರಮಮಿತ್ರನಾದ ಶಿಷ್ಯನಾದ Makaranda ನೇ. ಇರಲಿ ಇರಲಿ, ಅವನು ಬರಲಿ. ನಾನು ಸ್ವಲ್ಪ ಹೊತ್ತು ಮರೆಯಲ್ಲಿ ನಿಂತು ಅವನ ವಿನೋದಗಳನ್ನು ನೋಡುವೆನು. ನಾರಾಯಣ ನಾರಾಯಣ.
ಬಂದ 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 Makaranda ನೀಗಲೇ, ಒಂದು ಬಾಳೆಹಣ್ಣನೀಗ ತಿಂದ ನೀಗಲೇ. ಬಂದ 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 Makaranda ನೀಗಲೇ, ಒಂದು ಬಾಳೆಹಣ್ಣನೀಗ ತಿಂದ ನೀಗಲೇ. ಅದು ಬಂದ ಇದು ಬಂದ ಓಡಿ ಬಂದನು, ಅದು ಬಂದ ಇದು ಬಂದ ಓಡಿ ಬಂದನು, ಎರಡು ಬಾಳೆಹಣ್ಣನೀಗ ತಿಂದ ನೀಗಲೇ. ಎರಡು ಬಾಳೆಹಣ್ಣನೀಗ ತಿಂದ ನೀಗಲೇ. ಬಂದ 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 Makaranda ನೀಗಲೇ, ಒಂದು ಬಾಳೆಹಣ್ಣನೀಗ ತಿಂದ ನೀಗಲೇ. ಸುಣ್ಣದ ಬಣ್ಣದ ಬೆಣ್ಣೆಯ ಮುದ್ದೆಯ ನುಣ್ಣಗೆ ನುಂಗಲು, ಮೂರು ಬಾಳೆಹಣ್ಣನೀಗ ತಿಂದ ನೀಗಲೇ. ಸುಣ್ಣದ ಬಣ್ಣದ ಬೆಣ್ಣೆಯ ಮುದ್ದೆಯ ನುಣ್ಣಗೆ ನುಂಗಲು, ಮೂರು ಬಾಳೆಹಣ್ಣನೀಗ ತಿಂದ ನೀಗಲೇ. ಬಂದ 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 Makaranda ನೀಗಲೇ, ಒಂದು ಬಾಳೆಹಣ್ಣನೀಗ ತಿಂದ ನೀಗಲೇ. ಬಂದ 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 Makaranda ನೀಗಲೇ, ಒಂದು ಬಾಳೆಹಣ್ಣನೀಗ ತಿಂದ ನೀಗಲೇ. ಯಾರೋ ಕೂಗ್ದಂಗಾಯ್ತಲ್ಲ. ಸ್ವಾಮಿ ನೀವೇನ ಕರೆದ್ರ? ಸ್ವಾಮಿ ನೀವೇನ ಕರೆದ್ರ? ಮೇಷ್ಟ್ರೆ ನೀವೇನ ಕರೆದ್ರ? ಮತ್ಯಾರು ಕರೆದದ್ದು? Narada ಮಹರ್ಷಿಗಳಿಗೆ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಿನಗೆ ಮಂಗಳವಾಗಲಿ.
ಸರಿ, ಮಂಗಳವೇ ಆಗುವುದು, ಮಂಗಳಾರತಿಯೇ ಆಗುವುದು,
ಅದೇ ತಕ್ಕಯ್ಯ ಮಂಗಳಾರತಿ ಆಗಲು ಕಾರಣ?
ತಮ್ಮ ಆಗಮನವೇ.
ಹಾಗೆಂದರೇನು? ನಾನು ಬಂದ ಮಾತ್ರಕ್ಕೆ ನಿನಗೆ ಮಂಗಳಾರತಿ ಆಗಬೇಕೇ?
ಆಗಬೇಕೆಂದು ಯಾರು ತಾನೇ ಬಯಸುವವರು ಸ್ವಾಮಿ? ಆದರೆ ಆಗಾಗ ಆಗುವುದು ಮಾತ್ರ ಹಾಗೆ.
ಅದೇ ತಕ್ಕೆ?
ಏತಕ್ಕೆಂದರೆ ತಾವು ಬಂದರೇನಾದರೊಂದು ವಿಚಾರವನ್ನು ತರದೇ ಇರುವುದಿಲ್ಲ, ಅದರಿಂದ ರಗಳೆಯಾಗದೇ ಇರುವುದಿಲ್ಲ. ಈಗ ಅದೇನನ್ನು ತಂದಿರುವಿರೋ ಅದರಿಂದ ನಾನು ಮಂಗಳಾರತಿಗೆ ಗುರಿಯಾಗಬೇಕೋ ಇಲ್ಲ ಮಂಗನೇ ಆಗಬೇಕು, ಯಾರು ಬಲ್ಲರು?
ಸರಿ, ನೀನೊಬ್ಬ ಹುಚ್ಚನೋ?
ತಮ್ಮ ಕೈಗೆ ಸಿಕ್ಕ ಮೇಲೆ ಹುಚ್ಚರಾಗದಿರುವವರು ಯಾರು ಸ್ವಾಮಿ? ಆದರೂ ನಾನು ಏನನ್ನೂ ಅರಿಯದೆ ನಗು ನಗುತ್ತಾ ಮಾತನಾಡುತ್ತಿರುವೆನು. ನನ್ನ ಮಾತಿಗೆ ತಾವು ದಯಮಾಡಿ ಕೋಪಿಸಿಕೊಳ್ಳಬಾರದು ಮಹಾಸ್ವಾಮಿ.
ಇಲ್ಲವಯ್ಯ, ಸದಾ ವಿನೋದದಿಂದಿರುವ ನಿನ್ನನ್ನು ನೋಡಿ ಸಂತೋಷವಲ್ಲದೆ ಕೋಪ ಉಂಟೆ? ಅದರಲ್ಲೂ ಈ ದಿನ ಬಹಳ ಸಂತೋಷದಿಂದಿರುವಂತೆ ಕಾಣುವೆಯಲ್ಲ, ಕಾರಣವೇನು?
ಸರಿ, ಲೋಕವೆಲ್ಲವೂ ಸಂತೋಷದಿಂದಿರುವಾಗ ನನಗೆ ಸಂತೋಷವಲ್ಲದೆ ಸಂತಾಪವೇಕೆ?
ಓಹೋ, ಲೋಕವೆಲ್ಲವೂ ಸಂತೋಷದಿಂದಿರಲು ಕಾರಣನಯ?
ಉತ್ಸವವೇ ಕಾರಣ.
ಉತ್ಸವ? ಯಾವ ಉತ್ಸವನಯ?
ವಸಂತೋತ್ಸವ ಸ್ವಾಮಿ.
ಓಹ್, ಈಗಾಗಲೇ ವಸಂತೋತ್ಸವ ಸಮಯವು ನನಗೆ ಜ್ಞಾಪಕವೇ ತಪ್ಪಿ ಹೋಗಿತ್ತು.
ಪಾಪ ಪಾಪ, ತಮಗೆ ಎಷ್ಟು ವಿಷಯಗಳಾದರೂ ಜ್ಞಾಪಕದಲ್ಲಿದ್ದಾವು ಸ್ವಾಮಿ. ಅಲ್ಲದೆ ಇದು ಯಾವ ಮಹತ್ತರವಾದ ವಿಷಯ.
ಅದೇನು ಹಾಗೆ ಹೇಳುವೆಯಾ? ಶ್ರೀಕೃಷ್ಣ ಪರಮಾತ್ಮನ ಉತ್ಸವವು ಮಹತ್ತರವಾದುದಲ್ಲವೇ? ಅದಿರಲಿ, ಈಗ ಶ್ರೀಕೃಷ್ಣ ಪರಮಾತ್ಮನೆಲ್ಲಿರುವನು?
ಓಹೋ, ಶ್ರೀಕೃಷ್ಣ ಪರಮಾತ್ಮನು ಬೇಕೇ?
ಹ್ಮ್,
ತೋರಿಸುವೆನು ತೋರಿಸುವೆನು. ಅದೋ ಕೃಷ್ಣನು,
ಇಲ್ಲವಲ್ಲಯ್ಯ Makaranda.
ಇದೋ ಕೃಷ್ಣನು,
ಅಲ್ಲೂ ಇಲ್ಲ Makaranda.
ಜೇಬಿನೊಳಗೆ ಕೃಷ್ಣನು,
ಇಲ್ಲವಯ್ಯ
ತಂಬೂರಿಯೊಳಗೆ ಕೃಷ್ಣನು.
Makaranda, ನನ್ನನ್ನು ಹಾಸ್ಯ ಮಾಡುತ್ತಿರುವೆಯಾ?
ಅದೋ ಕೃಷ್ಣನು, ಇದೋ ಕೃಷ್ಣನು, ಜೇಬಿನೊಳಗೆ ಕೃಷ್ಣ, ಮೌನಿ ಜೇಬಿನೊಳಗೆ ಕೃಷ್ಣ. ಅದೋ ಕೃಷ್ಣನು, ಇದೋ ಕೃಷ್ಣನು, ಜೇಬಿನೊಳಗೆ ಕೃಷ್ಣ, ಮೌನಿ ಜೇಬಿನೊಳಗೆ ಕೃಷ್ಣ. ಏತಕ್ಕೆ ಡಂಬ ಮೌನಿ ನಿಮಗೆ ಎಲ್ಲಿರುವನು ಕೃಷ್ಣ? ಏತಕ್ಕೆ ಡಂಬ ಮೌನಿ ನಿಮಗೆ ಎಲ್ಲಿರುವನು ಕೃಷ್ಣ? ಬಂದೆ ಏನೋ ತಂದೆ ನಮಗೆ ಪರಿ ಪರಿ ಭೇದವನು, ಬಂದೆ ಏನೋ ತಂದೆ ನಮಗೆ ಪರಿ ಪರಿ ಭೇದವನು. ಅದೋ ಕೃಷ್ಣನು, ಇದೋ ಕೃಷ್ಣನು, ಜೇಬಿನೊಳಗೆ ಕೃಷ್ಣ, ಮೌನಿ ಜೇಬಿನೊಳಗೆ ಕೃಷ್ಣ. ಪಾಮರನಾದ ಬಾಲಕನಿವನು ಈ ಪರಿ ಭೇದವ ಕಲ್ಪಿಸಿದ. ಪಾಮರನಾದ ಬಾಲಕನಿವನು ಈ ಪರಿಭೇದವ ಕಲ್ಪಿಸಿದ. ಪರಿಪರಿ ವಿನಯದಿ ವನದಲ್ಲಿರುವನು ತ್ರಿಲೋಕ ಕೃಷ್ಣನು. ಪರಿಪರಿ ವಿನಯದಿ ವನದಲ್ಲಿರುವನು ತ್ರಿಲೋಕ ಕೃಷ್ಣನು. ಅದೋ ಕೃಷ್ಣನು ಇದೋ ಕೃಷ್ಣನು ಜೇಬಿನೊಳಗೆ ಕೃಷ್ಣ, ಮೌನಿ ಜೇಬಿನೊಳಗೆ ಕೃಷ್ಣ, ಮೌನಿ ಜೇಬಿನೊಳಗೆ ಕೃಷ್ಣ, ಮೌನಿ ಜೇಬಿನೊಳಗೆ ಕೃಷ್ಣ. ಸ್ವಾಮಿ, ಆತನು ಎಲ್ಲಿರುವನೆಂದು ಹೇಳಲಿ? ನಾನೇನು ಪ್ರಶ್ನೆ ಹೇಳಬಲ್ಲ ಜೋಯಿಸ್ತೇನೆ. ಪಾಮರನಾದ ಬಾಲಕನಿವನು ಈ ಪರಿಭೇದವ ಕಲ್ಪಿಸಿದ. ಪಾಮರನಾದ ಬಾಲಕನಿವನು ಈ ಪರಿಭೇದವ ಕಲ್ಪಿಸಿದ. ಪರಿಪರಿ ವಿನಯದಿ ವನದಲ್ಲಿರುವನು ತ್ರಿಲೋಕ ಕೃಷ್ಣನು. ಪರಿಪರಿ ವಿನಯದಿ ವನದಲ್ಲಿರುವನು ತ್ರಿಲೋಕ ಕೃಷ್ಣನು. ಅದೋ ಕೃಷ್ಣನು ಇದೋ ಕೃಷ್ಣನು ಜೇಬಿನೊಳಗೆ ಕೃಷ್ಣ, ಮೌನಿ ಜೇಬಿನೊಳಗೆ ಕೃಷ್ಣ, ಮೌನಿ ಜೇಬಿನೊಳಗೆ ಕೃಷ್ಣ, ಮೌನಿ ಜೇಬಿನೊಳಗೆ ಕೃಷ್ಣ. ಸ್ವಾಮಿ, ಆತನು ಎಲ್ಲಿರುವನೆಂದು ಹೇಳಲಿ? ನಾನೇನು ಪ್ರಶ್ನೆ ಹೇಳಬಲ್ಲ ಜೋಯಿಸ್ತೇನೆ, ಅಥವಾ ಆತನು ಒಂದು ಕಡೆ ಗೊತ್ತಾದ ಸ್ಥಳದಲ್ಲಿರತಕ್ಕವನೇ?
ಎಲ್ಲ Makaranda, ಎಷ್ಟು ವಿಚಿತ್ರವಾಗಿ ಮಾತನಾಡುತ್ತೀರಿಯೋ.
ಹ್ಮ್ ಸ್ವಾಮಿ, ನಾನು ಬರಿಯ ಮಾತಿನವನು, ಅದರಲ್ಲಿ ವಿಚಿತ್ರವೇನೂ ಇಲ್ಲ. ತಾವು ಅದಕ್ಕೇನಾದರೂ ವಿಚಿತ್ರ ರೀತಿಯನ್ನು ಕಲ್ಪನೆ ಮಾಡುವಿರೋ ಏನೋ.
ಅದಿರಲಿ, ಈಗ ನೀನು ಎಲ್ಲಿಗೆ ಹೋಗುತ್ತಿರುವೆ?
ಗಂಧರ್ವೋದ್ಯಾನಕ್ಕೆ
ಹಾಗಾದರೆ ಅಲ್ಲಿಗೆ ಶ್ರೀಕೃಷ್ಣ ಪರಮಾತ್ಮನು ಬರುವನಲ್ಲವೇ?
ಬರುವನೋ ಅಥವಾ ಬಂದೇ ಇರುವನೋ?
ಅದು ನಿನಗೆ ತಿಳಿಯೋದು?
ತಿಳಿದಿದ್ದರೆ ಹೇಳುತ್ತಿರಲಿಲ್ಲವೇ?
ಹ್ಮ್
ಪತ್ನಿಯರೊಡನೆ ವಿನೋದಕ್ಕಾಗಿ ಗಂಧರ್ವೋದ್ಯಾನಕ್ಕೆ ಹೊರಟಿದ್ದನು.
ಹಾ ಹಾ ಹಾ
ಈವರೆಗೆ ಅಲ್ಲಿಗೆ ಬಂದಿರಬಹುದು ಅಥವಾ ಇಷ್ಟರಲ್ಲಿಯೇ ಬರಬಹುದು.
ಹಾ ಓ, ಹಾಗಾದರೆ ನಾನು ಒಳ್ಳೆಯ ಸಮಕ್ಕೆ ಬಂದಂತಾಯಿತು.
ಏತಕ್ಕೆ ಸ್ವಾಮಿ, ಅವರ ವಿಲಾಸ ವಿನೋದಗಳನ್ನು ಭಂಗ ಮಾಡುವುದಕ್ಕೇನೋ?
ಹಲೋ, ಎಂಥ ವಿಚಿತ್ರ ಪುರುಷನೋ ನೀನು. ನಾನು ಅದಕ್ಕಾಗಿ ಬರುವೆನೇ?
ಸ್ವಾಮಿ, ತಮಗಂತೂ ಅಂತಹ ವಿಲಾಸ ವಿನೋದಗಳ ಸ್ಮರಣೆಯೇ ಇಲ್ಲ. ಅದರಿಂದ ಅದರ ರುಚಿಯೂ ತಮಗೆ ತಿಳಿಯದು.
ನಾರಾಯಣ,
ಇಂತಹ ಸಮಯದಲ್ಲಿ ಅಲ್ಲಿಗೆ ಹೋದರೆ ಅವರ ವಿಲಾಸಕ್ಕೆ ಭಂಗವಾಗುವುದಿಲ್ಲವೇ?
ಅವರ ವಿಲಾಸ ವಿನೋದಗಳೆಲ್ಲವೂ ಮುಗಿದ ನಂತರ ಹೋದರಾಯಿತು.
ಅದು ಸರಿ ಬಿಡಿ ಸ್ವಾಮಿ.
ಹಾಗಾದರೆ ನಾನು ಗಂಧರ್ವೋದ್ಯಾನಕ್ಕೆ ಹೋಗಿ ಸಮಯವನ್ನರಿತು ಶ್ರೀ ಕೃಷ್ಣ ಪರಮಾತ್ಮನನ್ನು ಕಾಣಿಸಿಕೊಳ್ಳುವೆನು. ನೀನು ಬರುವೆಯಾ?
ನನಗೆ ಫಲಗಳನ್ನು ಕೊಯ್ದು ತರಲು ಹೇಳಿದ್ದನು.
ಹಾ,
ನಾನು ಅವುಗಳನ್ನು ತರುವೆ, ತಾವು ಮುಂದೆ ದಯಮಾಡಿ, ನಾನು ಕ್ಷಿಪ್ರದಲ್ಲಿಯೇ ಬರುವೆನು.
ಆಗಬಹುದು. ನೀನು ನಿಧಾನ ಬರ ಬರ್ತೇನೆ. ನಾರಾಯಣ ನಾರಾಯಣ.
ಹೋಗಿ ಸಾರ ಫಲವ ತರುವೆ ನೀಗಲೇ ಬರದಿ, ಬೇಗ ನೋವುಗಳನ್ನು ನುಂಗಿ ಬಿಗುವೆ ಮುದಾದೆ. ಹೋಗಿ ಸಾರ ಫಲವ ತರುವೆ ನೀಗಲೇ ಬರದಿ, ಬೇಗ ನೋವುಗಳನ್ನು ನುಂಗಿ ಬಿಗುವೆ ಮುದಾದೆ. ಓಹೋ ಬಿಗುವೆ ಮುದಾದೆ, ಎಹೆ ಬಿಗುವೆ ಮುದಾದೆ. ಬಹು ಮುದದೋಳ್ ಒದಗಿಸಿದೆನು ಮೊದಲು ಮಧುರ ಫಲಗಳ. ಆಹಾ ಏನಿಂಬೆ ನಾನಿಂಬೆ ಸೀನಿಂಬೆ ದಾಳಿಂಬೆ ಗೋಡೆ ಗುಡ್ಡೆಗಳ ಗೋಡೆ ಗುಡ್ಡೆಗಳ. ಹೋಗಿ ಸಾರ ಫಲವ ತರುವೆ ನೀಗಲೇ ಬರದಿ, ಬೇಗ ನೋವುಗಳನ್ನು ನುಂಗಿ ಬಿಗುವೆ ಮುದ್ದಾದೆ. ಓಹೋ ಬಿಗುವೆ ಮುದ್ದಾದೆ, ಎಹೆ ಬಿಗುವೆ ಮುದ್ದಾದೆ. ಮಾವಿನ ಹಣ್ಣು ಮಾವನ ಹೆಣ್ಣು ಮಾನವನಿಗೆ ಕಣ್ಣು, ಮಾವಿನ ಹಣ್ಣು ಮಾವನ ಹೆಣ್ಣು ಮಾನವನಿಗೆ ಕಣ್ಣು. ಭಾವಿಸಿ ಬಂದಂತೆ ಸೇವಿಸಿ ಪುಣ್ಯವ ನಾನವ ಪಡೆಯುವೆನು, ನಾನಾ ವಿಧದೆ ನಲಿಯುವೆನು, ತಂ ಭಾವಿಸ ನರಸುವೆನು. ಹೋಗಿ ಸಾರ ಫಲವ ತರುವೆ ನೀಗಲೇ ಬರದಿ, ಬೇಗ ನೋವುಗಳನ್ನು ನುಂಗಿ ಬಿಗುವೆ ಮುದ್ದಾದೆ. ಓಹೋ ಬಿಗುವೆ ಮುದ್ದಾದೆ, ಎಹೆ ಬಿಗುವೆ ಮುದ್ದಾದೆ, ಓಹೋ ಬಿಗುವೆ ಮುದ್ದಾದೆ.